Tiger Prabhakar ಅವರು ನನಗೆ ಭಾಳ ಪರಿಚಿತರು ಕೂಡ. ಇವತ್ತು ಅವರ ಸುಪುತ್ರ ಆ, ಇಪ್ಪತ್ತೈದನೇ ಸಿನಿಮಾ ಅಂತ ಹೇಳಿದ್ರೆ ಏನು ತಮಾಷೆನೇನ್ರಿ? ಆ, ನಿಜಕ್ಕೂ ಕೂಡ ಭಾಳ ಅಭಿನಂದನೆಗಳು. ಇನ್ನೂ ಇನ್ನೊಂದು ಇಪ್ಪತ್ತೈದು ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಆ, ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಭಾಳ ಸಂತೋಷವನ್ನು ತಂದಿದೆ. ಆ, ಒಳ್ಳೇದಾಗಲಿ, ಶುಭವಾಗಲಿ. ನೀವು ನೀವು ಡೈರೆಕ್ಟ್ರು ಮರುಳ್ ಸಿದ್ದಪ್ಪನವ್ರ ಮಗನ? ಇನ್ನು ಆಯ್ತು ಬಿಡಿ, ಇನ್ನು ನಾನೇನು ಹೇಳಂಗಿಲ್ಲ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು, ತಮಗೆ ಬಂದಿರುವಂಥ ಪ್ರತಿಭೆ. ಮರುಳು ಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಭಾಳ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಭಾಳ ಸಂತೋಷ ಆಗಿದೆ. ಒಳ್ಳೆ ಡೈರೆಕ್ಷನ್ಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಹೌದಾ? ಓಕೆ, thank you, ಧನ್ಯವಾದಗಳು.